ಯವ್ವ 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 ಯವ್ವ, ಸಾಕ್ ಸಾಕಾಗಿ ಹೋಗೈತ್ ನೋಡ್ರಿ ಅಂತೀನಿ. ಈ ಊರಾಗಿನ ಹುಡುಗರ ಎಟ್ಟರ ಉಡಾಳ್ದಾರ ಅಂತೀನಿ ನಾ. ಅಲ್ಲ, ನನ್ನಂತ ಹರೇದ್ ಹುಡುಗಿ ಹೊಂಟ್ರ ಸಾಕ ಹಿಂಡ್ ಗಂಟ್ಲೆ ಬೆನ್ನ ಹತ್ತಾರ. ಒಬ್ಬ ನೋಡಿದ್ರ ಕಣ್ಣ ಹೊಡಿತಾನ, ಒಬ್ಬ ನೋಡಿದ್ರ ಸೊನ್ನಿನ ಮಾಡ್ತಾನ. ಇವ್ರೆಲ್ಲಾ ಮಾಡುದ್ ನೋಡಿ ನಾನು ಮನ್ಯಾಗ ಕುಂತ ವಿಚಾರ ಮಾಡಿದ್ದೆ, ಅಲ್ಲ ಈ ಹುಡುಗರ ನನ್ನನ್ನು ನೋಡಿದ್ರೆ ಯಾಕೆ ಹಿಂಗ ಮಾಡ್ತಾರ ಅಂತ ನನಗೂ ವಿಚಾರ ಮಾಡಿದಾಗ ಅನಿಸ್ತ, ಬ್ಯಾಡ ಬೇಡ ಇವ್ರ ಜೋಡಿ ನಾ ಹಿಂಗ್ ಕೂತ್ರನ ಬಾ ಹದಗೆಡ್ತೈತಿ, ಕಮ್ಮಗ ನಾನು ಒಂದ್ ಹುಡುಗನ ನೋಡಿ ಮದ್ವಿ ಮಾಡ್ಕೋಬೇಕಂತ ವಿಚಾರ ಮಾಡೇನಿ. ಅಲ್ಲ, ನನ್ನ ಮದ್ವಿ ಆಗು ಹುಡುಗ ಗುಂಡ ಗುಂಡ್ಕಲ್ ಎಲ್ಲಿದಾನ ಅಂತೀನಿ, ನನಗ್ ಯಾವಾಗ ಸಿಗ್ತಾನ ಅಂತ ಕಾಯ್ಕೊಂತ ಕೂತೀನಿ ನೋಡು. ಕಡಿಮೆ ಕೊರೋನಾ ಓಪಣ ಲಾಕ್ಡೌನ ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ, ಹೊರಗ ಬಾ ಮಾರಿ ತೋರ್ಸು ಬಾ, ಹೊರಗ ಬಾ ಮಾರಿ ತೋರ್ಸು ಬಾ. ಆರ್ ತಿಂಗಳ ಹೊತ್ತಾಗೇತಿ ಮಾರಿ ನೋಡಿಲ್ಲ, ಹೊರಗ ಬಾ ಮಾರಿ ತೋರ್ಸು ಬಾ. ಫೋನ ನಿನಗ ಹಚ್ಚಿ ಹಚ್ಚಿ ಸಾಕಾಗೋತಲ್ಲ ಹುಡುಗ, ಹೊರಗ ಬಾ ಮಾರಿ ತೋರ್ಸು ಬಾ. ಒಳಗಿಂದೊಳಗ ನಿನ್ನ ಫೋನು ನೋಡ್ತೇವಲ್ಲ ಮಾಮ, ಹೊರಗ ಬಾ ಮಾರಿ ತೋರ್ಸ ಬಾ, ಹುಡುಗ ಹೊರಗ ಬಾ ಮಾರಿ ತೋರ್ಸ ಬಾ.
ಕನ್ಯಾ ಹುಡುಕ್ಯಾಡಿ ಸಾಕಾತಿ, ನನಗೆ ಯಾರದ ಒಂದ ಎಲ್ಲ ಕೊಟ್ರ ಪುಣ್ಯ ಬರ್ತೈತಿ. ಕಮ್ಮನ ಹುಡುಗಗ ಸುಮ್ಮನ ಇದ್ರ, ಕಮ್ಮನ ಹುಡುಗಗ ಸುಮ್ಮನ ಇದ್ರ, ಕನ್ಯಾ ಹುಡುಕ್ಯಾಡಿ ಸಾಕಾತಿ, ನನಗೆ ಯಾರದ ಒಂದ ಎಲ್ಲ ಕೊಟ್ಟ ಪುಣ್ಯ ಬರ್ತೈತಿ.
ಈ ದೂರ ಹುಡುಗಾನಿ ಸಿರೋಳ ಕೋರಿನ, ಈ ದೂರ ಹುಡುಗಾನಿ ಸಿರೋಳ ಕೋರಿನ, ಸಿರೋಳ ಕೋರಿನ
ನಮ್ಮ ಸಣ್ಣ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನೀ ಮನಿ ಮುಂದವಾದ ಮನಿ ಮೇಲೆ ಕೂಡ ಹಿರಿಯಾಗಿ.
ಹೌದು. ಆ
ಊರಾಗ ಇರಲೀಗ, ಊರಾಗ ಇರಲೀಗ, ಹುಡುಕಾಡಿ ತಾಯಾಗಿ ವರವಡಿದಾಳೋಯಾಗಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ಮನಿ ಮುಂದವಾದ ಮನಿ ಮೇಲೆ ಕೂಡ ಹಿರಿಯಾಗಿ.
ಕಂಡಾಗ ಕಣ್ಣು ಹೊಡೆದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ಟು ಆದ ಕತ್ತಲದಾಗ ಹಾಲ ತರತೇನಂತ ಗೆಳತಿ ಮನೆಗೆ ಹೋದ್ರ ಬೆಟ್ಟಾದಿ ನಮ್ಮನೆ ಹಿತ್ತಲದಾಗ ಆದಿ ಗೆಳೆಯ ಕಾಣಿ ಒಲ್ಲೆನ ಬ್ಯಾಡ ಬಡತನ ನೋಡಿ ಅರಗಿನಿ ಹಂಗ ಸಾಕೇನ ದುಡದ ಚಂದುರಿಯ ಚಲವಾಡಿನ ತಾಳದ ಯಾರಿಗಿಲ್ಲ ತಮ್ಮ ಕೈಶ.
ಇದ ಊರಿಗೆ ಹೋದರ ನನ್ನ ಕಟ್ಟಿ ಬಳಿತಾರ, ಕೊಟ್ಟ ಮನೆಗೆ ಹೋಗಿ ನಾಟಕ ಮಾಡಿದ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಳಿತಾರ, ಕೊಟ್ಟ ಮನೆಗೆ ಹೋಗಿ ನಾಟಕ ಮಾಡಿದ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಾ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಾ ದೂರ. ಕನಸಿನಾಗ ಕರೆದಂಗಕ್ಕೈತೆ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ. ಮಾಡಲೆಂಗೋ ಗೆಳೆಯ ನಿನಗ ಮೋಸ, ಮಾಡಲೆಂಗೋ ಗೆಳೆಯ ನಿನಗ ಮೋಸ. ಮನೆಯಾಗ ದಿನೂ ಜಗಳ, ಹೊಟ್ಟಿಗಿಲ್ಲ ಅನ್ನದಾಗಳ, ಕೂಡಂತ ಬೈತಾರ ಬಾಳ, ಯಾರ ಮುಂದ ಹೇಳಲಿ ಗೋಳ. ತುಂಬಿ ಕಳ್ಸ್ಯಾರ ಹುಡಿಯ, ಹಿಡ್ದಂಗಾತ ಬೆಂಕಿ ಕಿಡಿಯ, ಗೆಳೆಯ ನೀ ಹೋದ್ರು ನೀ ನನ್ನ ಒಡೆಯ, ಇಲ್ಲಂದ್ರ ಮಣ್ಣಾಗಿ ಹೋಗತನ ಗೆಳೆಯ.
ಬಾಳೆ ಬಿಟ್ಟ ಬರತೀಯಾಕ, ಊರ ಬಿಟ್ಟ ಅಳತೀಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ.
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನು ಚಂದ ನರತವ ಕೂದಲ, ಚಂದ ನರತವ ಕೂದಲ. ನಾ ಮರತೀನಂತ ತೆರೆದಿಡತಾನ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ. ಚಂದುಳ್ಳ ಹುಡುಗಾನಿ ನೆನಪಿಗೆ ಬರೋಣಿ.
ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌಣ್ಯರ ಹುಡುಗ್ಯಾರ, ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌಣ್ಯರ ಪರಿವಾರ. ಗಂಗಾಧರಿ ಹುಡುಗಿ ಇಂದ್ರವಲ್ಲಿ, ಗಂಗಾಧರಿ ಹುಡುಗಿ ಇಂದ್ರವಲ್ಲಿ, ಹೊಟ್ಟಿಯಲ್ಲ ನನ್ನ ಮಿಂದಿ ಒಳಗಾಗಿ ಹೋದಿನಿ ಮುಲ್ಲ. ಹುಡುಗರ ಕಂಗೆಲ್ಲ ಸುತ್ತಮುತ್ತ ಯಾರಿಲ್ಲ ಮುಲ್ಲ. ಸುಮ್ ಸುಮ್ಮ ಕಣ್ಣಿಗೆ ಬೀಳ್ತಾರ ಹುಡುಗ್ಯಾರ.
ಎಲ್ಲದನವ ಎಲ್ಲದನ ನನ್ನ ಕಟಲವ್ವರ ಹಂಸಲೊಳಗ ಚಾಲು ಇಟ್ಟನ ಜೀರೋ ತ್ರೀ ನಂಬರ. ಎಲ್ಲದನವ ಎಲ್ಲದನ ನನ್ನ ಕಟಲವ್ವರ ಹಂಸಲೊಳಗ ಚಾಲು ಇಟ್ಟನ ಜೀರೋ ತ್ರೀ ನಂಬರ. ಊರೆಲ್ಲ ತಿರುಗಾಡಿ ಹೇಳ್ತಿದ್ನಲ್ಲ ಲವರ ಓಣೆಲ್ಲ ತಿರುಗಾಡಿ ಹೇಳ್ತಿದ್ನಲ್ಲ ನೀನ ಲವರ, ಎಲ್ಲದನವ ಎಲ್ಲದನ ನನ್ನ ಲವರ, ಎಲ್ಲದನವ ಎಲ್ಲದನ ನನ್ನ ಲುಚ ಲವರ.
ನಮ್ಮೂರಿನಾಗ ನಾಟಕ, ನಾಟಕದಾಗ ಪಾತ್ರ, ಪಾತ್ರದಾಕಿ ಪಗಡಿ ಹಚ್ಚಾಳು, ನನ್ನ ತಿಕ್ಕಿ ಪಡೆದ ತೆಗಡಿ ಹಚ್ಚಾಳು, ನಮ್ಮ ಊರ ಹುಡುಗರಿಗೆಲ್ಲ ಉತ್ಸಾಹ ಹಿಡಿಸಾಳು. ನೀವ್ ಹಿಂಗ್ ಮಾಡ್ಬೇಡ್ರಿ, ಆದ್ರೆ ಅಂದ್ರ ನಮ್ದು ಎದ್ದೇಳ್ತೈತ್ರಿ, ಎದ್ದೇಳ್ತೈತಿ.
ಏ ಏ ಬಿಕ್ನಾಶಿ ಏ ಬಿಕ್ನಾಶಿ, ಏನ ಹೆಣ್ಣಿನ ಬರಗಾಲದಾಗ ಹುಟ್ಟಿ ಮಳ್ಳ? ಅಲ್ಲ, ಕಮ್ಮನ ಹುಡುಗಿ ಎದುರಿಗೆ ಬರೋ ಹುಡುಗಿಗೆ ನಮ್ಮ ಮನೆ ಡ್ಯಾಶ್ ಹೊಡಿತೀಯಲ್ಲ, ಯಾಕ ಏನ್ ಅನ್ನಾಕತೈತಿ ನಿಂದ ಅಂತೀನಿ. ಏನದ ನಿಂದ ಎದ್ದೇಳೋದು?
ತಲ್ಯಾಗಿನ ಮುಳ್ಳ, ತಲ್ಯಾಗಿನ ಮುಳ್ಳು ಎದ್ದೇಳ್ತೈತಿ.
ಅಲ್ಲ, ಯಾಕ ನಿನ್ನ ಊರಾಗ ಯಾರು ಓಡಾಡ್ಸಿ ಹೊಡೆದಿಲ್ಲ ಅಂತೀನಿ.
ಏ ಓಡಾಡ್ಸಿ ಒದಿಯುವಂತ ಕೆಲಸ ಇನ್ನೂ ಮಾಡಿಲ್ಲ, ಇನ್ನೂವರೆಗೂ ಯಾರೂ ಒದ್ದಿಲ್ಲ. ಒದ್ಯಾಕ ಬಂದವ್ರು ಒಳಸುವಂತ ಉದ್ಯೋಗ ಐತೆ ನನ್ನ ಹಂತಲ್ಲಿ, ಉದ್ಯೋಗ ಐತೆ.
ಅವ್ವವ್ವ ನನ್ನ ಸರ್ದಾರ, ಏನ್ ಮಾಡ್ತೀಯ ನೀ ಉದ್ಯೋಗ?
ನಂದೇನ್ ಕೇಳ್ತೀವಿ ಉದ್ಯೋಗ? ಸಾಲಿ ಕಲಿಯಲ್ದವ್ರಿಗೆ, ಸಾಲಿ ಬಿಟ್ಟವ್ರಿಗೆ ಟ್ಯೂಷನ್ ಹೇಳ್ಕೊತ ತಿರ್ಗಾಡ್ತಾನ, ಟ್ಯೂಷನ್ ಹೇಳ್ಕೋತ. ಮತ್ತ ನೀವೇನ್ ಮಾಡ್ತೀರಿ ಉದ್ಯೋಗ?
ಅಯ್ಯೇ ಶಿವಣ, ನಮ್ದೇನ್ ಕೇಳ್ತೀರಿ ಉದ್ಯೋಗ? ಉದ್ಯೋಗ ಇದ್ದವ್ರನ್ನ ಹುಡುಕ್ಯಾಡ್ಕೊಂಡ ಮಾಡ್ಕೋಬೇಕಂತೀರಿ ನಾವು ಲಗ್ನ. ಅನ್ ಅಂದಂಗ ಮಾಸ್ತರ, ನೀವು ಸಾಲಿ ಕಲಿ ಕಲ್ಸೋರಂದ್ರೆ ನಾವ್ ಅಂದಂಗ ನಾವಂತ್ರಿ ಸಾಲಿನ ಕಲ್ತಿಲ್ ನೋಡ್ರಿ.
ಹೌದ್, ನಾ ಸಾಲಿ ಕಲ್ಸವ್ನ. ಸಾಲಿ ಕಲಿಲಾರ್ದ ಇಟ್ಟು ಪ್ಯಾಷನ್ ಮಾಡ್ತೀರಿ, ಇನ್ನು ಸಾಲಿ ಕಲಿತಿದ್ರೆ ಎಟ್ ಮಾಡ್ತಿದ್ರು ಏನೋ.
ಏ ಏನ ಮಾಸ್ತರ ಅದೇ ಇಲ್ಲ ಅಂತೀನಿ, ಯಾಕ ಸಾಲಿ ಕಲ್ತಾರ ಅಟ್ಟ ಪ್ಯಾಷನ್ ಮಾಡ್ಬೇಕನ್ನೋದು ಏನಾರ ಸರ್ಕಾರ ರೂಲ್ಸ್ ಇಟ್ಟಾರನು ಮಕ್ಕಳ?
ಸರ್ಕಾರ ರೂಲ್ಸ್ ಮಾಡಿಲ್ಲ, ಸಾಲಿ ಕಲ್ಯಾರ್ದ ಇಟ್ ಮಾಡ್ಲತ್ತಿದಿ. ಸಾಲಿ ಮುಗಿಸಿ ಎಂ ಬಿ ಬಿ ಎಸ್ ಅದು ಮುಗಿಸಿದ್ದೆ ಅಂದ್ರ ನೀ ಏನ್ ಇಲ್ಲಿ ಇರ್ತಿದ್ದಿಲ್ಲ, ಶಿರೋಳದಾಗೂ ಇರ್ತಿದ್ದಿಲ್ಲ, ಬೇರೆ ಕಡೆನೇ ಇರ್ತಿದ್ದೆ.
ನಾ ಒಟ್ಟಾರೆ ಹೇಳ್ಬೇಕಂದ್ರ ಮಾಸ್ತರ, ನಾ ಸಾಲಿ ಕಲಿಬೇಕಂತ ಬಾಳ ಬಾಳ ಪ್ರಯತ್ನ ಪಟ್ಟೇನಿ, ಆದ್ರ ನನ್ನ ಸಾಲಿ ಕಲಿಯಾಕ ಆಗಿಲ್ಲ ನೋಡ.
ಯಾಕ ಸಾಲಿ ಅಂದ್ರ ಅಟ್ಟು ಮುಳ್ಳ ನಿನಗ?
ಹೌದೌದು, ನನಗ ಬಾಳ ಸಾಲಿ ಕಲಿಬೇಕಂತ ಬಾಳ ಬಾಳ ಆಸೆ ಐತಿ.
ಹಂಗಾದ್ರೆ ನಾ ಸಾಲಿ ಕಲಿಸ್ತನ, ನಾ ಹೇಳಿದಂಗ ನೀ ಅನ್ಬೇಕು ನೋಡ.
ಅವ್ವ, ನೀ ಸಾಲಿ ಕಲಿಸ್ತೀರಾ? ಮತ್ತೆ ನೀವು ಸಾಲಿ ಕಲಿಸ್ತನಂದ್ರ ಮತ್ತೆ ನನಗೆ ಯಾಕೆ ಒಲ್ಲೇನ್ರಿ? ನನಗೂ ಅದ ಬೇಕಾಗೈತಿ ನೋಡ. ಇಪ್ಪತ್ತು ವರ್ಷ ಆತ ಹನ್ನೆರಡ್ದವ್ರಿಗೆ ಹರಕೆ ಹೊರಕತೇನೆ, ನನಗೆ ಯಾವಾರ ಟ್ಯೂಷನ್ ಹೇಳ್ಕೊಡವ ಬೇಕಾಗಿದ್ದ ಅಂತ.
ಹಂಗಾದ್ರೆ ಮುಂದ್ಕೂತು ಬಾ, ಒಂದ್ ಸ್ವಲ್ಪ ಹೇಳ್ತಾನ.
ಮುಂದಕ್ಕೂತ ಅಂದ್ರ ಏನ ಮಾಸ್ತರ, ಮುಂದಕ್ಕೂತ ಬಂದ್ರ ಆಟ ಟ್ಯೂಷನ್ ಹೇಳ್ಕೊಡ್ತೇನಿ.
ಮೊದಲೇದ ಸರಳ ಇರ್ತೈತಿ, ಆಮೇಲೆ ಬಿರಿ ಏನಾಕೈತ್ಲೆ, ಅದಕ್ಕ ನಿನಗ್ ಮುಂದ್ಕೂತು ಬಾ ಅಂತ ಹೇಳಿ.
ಆ ಹಿಂಗಂದ್ರೆ ಆ ಮಾಸ್ತರ ಆಯ್ತು ಬಿಡ್ರಿ, ನಮಗೂ ಬೇಕಾಗಿದ್ದ ಟ್ಯೂಷನ್, ನೀವ್ ಹೆಂಗ್ ಹೇಳ್ತೀರ ಹಂಗ ಕೇಳ್ತೀವಿ.
ನಡುಹೂರಾಗ ಕಡದರ ಕಡಿಗಿ ಬರುತ್ತಲ ಬಿಡುವುದಿಲ್ಲ
ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಾಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಮತ್ತೆ ನಮ್ಮ ಮಾಸ್ತರ ದೇವ್ರಿ ತಮ್ಮ ಸಾಲಿ ಯಾವ ಕಲ್ಸವ?
ಬೆವರು ಇಳಿಬೇಕು, ಬೆವರು ಇಳಿದಾಗ ಸಾಲಿ ಕಲ್ಸೋದು ಮುಂದಿರೋದು. ಪತ್ರಾಸ ಇತ್ತಂದ್ರೆ ಏನ್ ಮಾಡೋದೈತಿ?
ಹೆಂಗಂದ್ಯಾ? ಮತ್ತ ಬೇವ್ರ ಇಳಿದ್ರು ಸಾಲಿ ಕಲ್ಸೋರ್ ನನಗೆ ಇಳ್ತಾನ ಸಿಕ್ಕೇ ಇದ್ದಿದ್ದಿಲ್ಲ ನೋಡ. ಪಾಡತ್ ಬೇವ್ರ ಇಳಿದ್ರು ಸಾಲಿ ಕಲ್ಸ್ನ ಕಲಿಯಾಕ ರೆಡಿನ ಅದೇ ನೋಡ.
ಹಂಗಂದ್ರೆ ನಿಮ್ಮ ಹೆಸರೇನ?
ನನ್ನ ಹೆಸರ ಮೊದಲು ಹೇಳ ನಿನ್ನ ಹೆಸರು, ಆ ನಂತರ ಹೇಳ್ತಾನೆ ನನ್ನ ಹೆಸರು.
ನಂದು ನರಹರಿ ಅಂತ.
ಏನಂದೆ?
ನರಹರಿ ಅಂತ.
ಅಯ್ಯ ಏನ ಮಾಸ್ತರ್ ಇದೆ ಅಂತ ಹೆಸರ ನರಹರಿ ಅಂತ? ಏನ ಮತ್ ಯಾರ್ದಾರ ಏನಾರೇ ನರಾಗಿರ ಹರ್ದಿ ಏನ್ ಮತ್ತ?
ಏ ಇಲ್ಲ ಇಲ್ಲ, ಅಂತ ಕೆಲ್ಸಕ್ಕೆ ಹೋಗೋ ಮಗ ಅಲ್ಲ.
ಮತ್ತ ಎಲ್ಲ ಯಾರ್ದಾರೇ ಆ ಅಂಗಿ ಹರ್ದಿ ಏನ್ ಮತ್ತ?
ಏ ಇದು ಕೆಲ್ಸಕ್ಕೆ ಹೋಗೋ ಮಗನ ಅಲ್ಲ ಒಟ್ಟ.
ಮತ್ತ ಇಲ್ಲಾಂದ್ರೆ ಯಾರ ತೊಗಲಿಲ್ಲ ಹರ್ಕೊಂಡ್ ತಿಂದಿ ಏನ್ ಮತ್ತ?
ಏ ಇಲ್ಲ ಇಲ್ಲ, ನಿಮ್ಮ ಅವ್ನ ಇಂಥದ್ ಮಾತಾಡ್ತೀಯ ಸುಂದ್ರಿ? ನಾ ಅಂತ ಮಗ ಅಲ್ಲ. ನಿಮ್ಮಂತವ್ರ ಕಂಟಿಗೆ ತಟ್ಟಿರ್ತೈತ್ಲ ಸೀರೆ, ಅಂತದ್ ಬಿಡಿ ಸರ್ದ ಒಟ್ಟನ.
ಅವ್ವ ಹೌದ್ ಬಿಡ, ಇದು ಪಕ್ಕ ಪೂರ್ಣ ಬರ್ಗೆಟ್ಟ ನಿಂತಂಗ ಕಾಣ್ತೈತಿ. ಅಂದಾಗ ನನ್ನ ಹೆಸರು ಕೇಳಿದಲ್ಲ,
ನಿನ್ನ ಹೆಸರೇನ ಸುಂದ್ರಿ?
ನನ್ನ ಹೆಸರ ಸುಂದ್ರಿ ಅಂತ.
ಸುಂದ್ರಿ ಎಷ್ಟು ಚಂದ ಐತೋ ಯಪ್ಪ ಹೆಸರ.
ಸುಂದರಿ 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 ಮಿರಲದ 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 ಗೊಂಬೆ ಗೊಂಬೆಯೇ ತುಳುವೆಯ ಕತ್ತಿಗೆ ಬಾಳಿಗೆ ಸುಂದರಿ ಸುಂದರಿ.
ಅಟ್ಟ ರಾಸ್ ಒಂದೀಟ್
ಏನದ
ಚಲೋ ಅದದಿ, ಸುಂದರಿಕಿತ ಒಂದೀಟ್ ಕಮ್ಮ.
ಹಿಂಗಂದ್ಯಾ ಹುಡ್ಗ?
ಹ್ಮ್
ಆಯ್ತ್ ಬಿಡ, ದೊಡ್ಡೋರದ ದೊಡ್ಡೋರಾಗ್ಲ ಹಿಂದಿಲ್ ನಾಳೆ ಆಗ್ತೀವಿ, ಅದೇ ನೀ ತಲೆ ಕಟ್ಸ್ಕೋಬೇಡ.
ಹ್ಮ್ ಹ್ಮ್
ನನ್ನ ಹೆಸರ ಸುಂದ್ರಿ ಅಂತ ಇಡಾಕ ನಮ್ಮ ಅಪ್ಪ ಇತ್ಲ ಎಟ್ಟೆಟ್ಟೋ ಖರ್ಚು ಮಾಡ್ಯಾನ.
ಹ್ಮ್
ಅಂದಾಗ ನಮ್ಮ ಅಪ್ಪ ಇಂಥ ಹೆಸರು ಇಟ್ಟನ ನೋಡ್ ನನಗ.
ಹ್ಮ್ ಅವ ಎಲ್ಲ ತಪ್ಪಿಟ್ಟ ನಿಮ್ಮ ಅಪ್ಪ ನಿನಗೆ ಹೆಸರದನ್ನ.
ಯಾಕ?
ನಿನಕ ಹೆಚ್ಚು ಅಟ್ಟೋ ರಗಡ್ ಹೊಟ್ಯಾರ ಸುಂದರ್ಯಾರ. ನಿನ್ನ ಚಲೋಕಿತ ಒಂದಿಟ್ಟು ಕಮ್ಮ, ಸುಮಾರ್ಕಿತ ಒಂದಿಟ್ಟು ಹೆಚ್ಚ, ಅದೇನುತ್ಲೆ ಸುಂದರಿ ತಿಟ್ಟ ನಿನಗ.
ಏ ಏನ ಏ ಬಿಕ್ನಾಶಿ ಹೇಳಿ ಬಿಕ್ನಾಶಿ, ಯಾಕ ಬಾಯಿ ಬಂದಾಗ ಮಾತಾಡಕತ್ತಿ? ಯಾಕ ಏನ್ ಅನ್ನಾಕತೈತಿ? ನೀನ್ ಸಣ್ಣ ಕಡಿಯಾಕತ್ತೈತೇನ ಮತ್ತ?
ಏ ಕಡಿದಲ್ಲ, ಚುಟ್ಟು ಚುಟ್ಟು ಹೋತತಿ.
ಏ ಏನ ಹೆಣ್ಣಿನ ಬರಗಾದಾಗ ಪಕ್ಕಾ ಪುರ ಹುಟ್ಟೈತೆಪ್ಪ ಇದ. ಹೆಣ್ಣಿನ ಕಂಡಂಗ್ ಕಾಣಂಗಿಲ್ಲ ಇದ. ಇದು ಏನ ಚುಟ್ಟು ಚುಟ್ಟು ಅನ್ನಾಕತೈತಿ ಅತ್ ನೋಡಿತ್ ಲಘು.
ಹೆಣ್ಣಿನ ಬರಗಲ್ಲ ಹುಟ್ಟಾಕು ನಿಮ್ಮಂತ ಹೆಣ್ಣಿನವರ ಕಾರಣ. ಆಗೆಲ್ಲ ಚೆಕ್ ಮಾಡಿ ಮಾಡಿ ಏನೋ ಮಾಡಿಸಿದ್ರಲ್ಲ ಅದನ್ನ, ಅದಕ್ಕ ನಾವ್ ಹೆಣ್ಣಿನ ಬರಗಲ್ಲ ಹುಟ್ಟಿದೀವ.
ಏನ? ಇಲ್ಲ ಇಲ್ಲ ದೋಸ್ತ, ಹಂಗೇನ ಅದೇ ನೀ ಮಿಸ್ಟೇಕ್ ತಿಳ್ಕೊಂಡಿ, ಹಂಗೇನ್ ಆಗಿಲ್ಲ. ಮಸ್ತರ್ ಅಂದಂಗ ನೀ ನನಗ ಕಲಿಸ್ತೇನು ಮತ್ತ?
ನೀವು ಅಂದ್ರ ಕಲಸ್ಲಾಕೇನ, ಈ ಜಗತ್ತಿನಾಗ ಯಾವ ಸಾಲಿ ಕಲ್ಸಿರ್ಬಾರ್ದ, ಅಟ್ಟು ಚಲೋ ಕಲಿಸ್ತೀನಿ ನಿನಗ.
ಹಿಂಗಂತೀಯ ಮಾಸ್ತರ? ಮತ್ತ ನೀ ಕಲಿಸ್ತನಂದ್ರ ನಾ ಯಾಕ ಒಲ್ಲೆ?
ಹ್ಮ್
ನನಗ್ ಚಂದಾಗಿ ಸುರು ಮಾಡಂಗಾರ.
ಹಂಗಾದ್ರ ಇದ ಗುಂಪಿನ್ಯಾಗ ಒಗಿ ಒಂದು ಹೊರೂಪ.
ಬಿದ್ದಿಗೆ ಬಿದ್ದ ಕುಣಿತಳ ಸೀರಡ ಹೆಣ್ಣ, ಆಕೆ ಮಾರಿ ಮ್ಯಾಗ ಚಂದ್ರನ ಬಣ್ಣ, ಮನಸ್ಸಿಗೆ ಬಿಟ್ಟಾಳು ಮಾಯದ ಬಾಣ, ಆಕೆ ಮ್ಯಾಲ ಇಟ್ಟಿ ಪ್ರಾಣ.
ಸಿಟ್ಟಿಗೆ ಬಿದ್ದ ಕುಣಿತಳ ಸೀರೋಡ ಎಂದ.